ದಿವ್ಯ ಸಂಸ್ಕಾರಗಳೇ ದಿವ್ಯ ಸಂಸಾರದ ನಿರ್ಮಾಣ ಮಾಡುವುದು. ಸೊ ದಿವ್ಯ ಸಂಸ್ಕಾರಗಳಿಂದ ದಿವ್ಯ ಸಂಸಾರದ ನಿರ್ಮಾಣ ಆಗುವುದರ ನಿಜವಾದ ಅರ್ಥ ಏನು ಅಂತಂದರೆ, ಸಂಸಾರ ನಿರ್ಮಾಣ ಆಗೋದು ನಮ್ಮ ಸಂಕಲ್ಪದಿಂದ, ನಮ್ಮ ವಿಚಾರಗಳಿಂದ, ಸಂಕಲ್ಪದಿಂದ ಸೃಷ್ಟಿ ರಚನೆ ಆಗ್ತದೆ. ಎಂಥ ಸೃಷ್ಟಿ? ಯಾವ ಸಂಕಲ್ಪ ನಕಾರಾತ್ಮಕ ಇತ್ತೋ, ಕಲಿಯುಗಿ ಸಂಸ್ಕಾರ ಇತ್ತೋ, ಅದರಿಂದ ಕಲಿಯುಗ ಸೃಷ್ಟಿ ನಿರ್ಮಾಣ ಆಗಿದೆ. ಈಗ ಹೊಸ ಸೃಷ್ಟಿಯ ಸಂಸಾರ, ಹೊಸ ಸೃಷ್ಟಿ ನಿರ್ಮಾಣ ಆಗಬೇಕು ಅಂದರೆ ಅದಕ್ಕಾಗಿ ಸಂಸ್ಕಾರಗಳು ಕೂಡ ದಿವ್ಯೀಕರಣ ಆಗಬೇಕಾಗಿದೆ. ಸೊ ದಿವ್ಯೀಕರಣ ಅಂತಂದರೆ ಹಳೆಯ ಓಲ್ಡ್ ಬಿಲೀಫ್ ಸಿಸ್ಟಮನ್ನು ರೀಚೇಂಜ್ ಮಾಡಿಕೊಂಡು ನಾನು ನನ್ನ ಮೂಲ ಒರಿಜಿನಲ್ ಸತ್ಯ ಸ್ವರೂಪದಲ್ಲಿ ಸ್ಥಿತ ಆಗಬೇಕು. ಓಲ್ಡ್ ಬಿಲೀಫ್ ಸಿಸ್ಟಮ್ ಅಂದರೆ ಇಲ್ಲಿವರೆಗೆ ದ್ವಾಪರಯುಗದಿಂದ ನಾವು ನಮಗೆ ಮನುಷ್ಯ, ನಾನು ಅಂದರೆ ಮನುಷ್ಯ ಜೀವನದೊಳಗೆ ಮತ್ತು ಸ್ತ್ರೀ ಪುರುಷ ಜೀವನದಲ್ಲೂ ಕೂಡ ಯಜಮಾನ್ ಯಜಮಾಂತಿ, ಇವರು ಹುಡುಗ ಹುಡುಗಿ, ಜೂನಿಯರ್ ಸೀನಿಯರ್, ಈ ರೀತಿ ಏನೆಲ್ಲ ಭೇದ ಭಾವ, ಕಲಿಯುಗದ ವಿಚಾರಗಳು ಅಥವಾ ಕಡಿಮೆ, ಕುಂದು ಕೊರತೆ, ಚಿಂತೆ, ಈರ್ಷ, ದ್ವೇಷ, ಇದೆಲ್ಲ ಕಲಿಯುಗದ ಪ್ರೋಗ್ರಾಮ್, ಹಳೆಯ ಜಗತ್ತಿನ ಪ್ರೋಗ್ರಾಮ್. ಈ ಎಲ್ಲ ಓಲ್ಡ್ ಸಿಸ್ಟಮನ್ನು ಚೇಂಜ್ ಮಾಡಿಕೊಂಡು ಒಂದು ಸತ್ಯುಗಿ ದಿವ್ಯ ಸಂಸ್ಕಾರ ಹಾಗೂ ಒರಿಜಿನಾಲಿಟಿಯನ್ನು ವಾಪಸ್ ನಮ್ಮಲ್ಲಿ ತುಂಬಿಕೊಳ್ಳೋದೇನಿದೆ, ಇದೇ ನಿಜವಾದ ದಿವ್ಯೀಕರಣತೆ. ಹೀಗಾಗಿ ಒಬ್ಬ ರಾಜಯೋಗಿಗೆ ಈ ಜಗತ್ತು ಬಹಳ ಸುಂದರವಾಗಿ ಕಾಣಿಸ್ತದೆ, ಒಬ್ಬ ಮನುಷ್ಯನಿಗೆ ಈ ಜಗತ್ತು ಸುಂದರವಾಗಿಯೂ ಕಾಣಿಸ್ತದೆ, ಕೆಲವೊಮ್ಮೆ ಬಹಳ ದುಃಖ, ಬಹಳ ಚಿಂತೆ, ಅಶಾಂತಿ ರೂಪದಲ್ಲಿ ಕಾಣ್ತಾ ಒಬ್ಬ ಸಫರರ್ನ ಒಂದು ಯಾತ್ರೆಯಲ್ಲಿ ತೊಡಗ್ತಾನೆ. ಆದರೆ ರಾಜಯೋಗಿಗೆ ಈ ಜಗತ್ತು ಬಹಳ ಪರ್ಫೆಕ್ಟ್ ರೂಪದೊಳಗ ಪ್ರತಿಯೊಬ್ಬ ಪ್ಯೂರ್ ಪೀಸ್ಫುಲ್ ಸೋಲ್ ತನ್ನ ಒಂದು ಸಿಕ್ಕಿರುವಂಥ ಪಾತ್ರವನ್ನು, ದುಃಖದ ಪಾತ್ರ, ಬಡತನದ ಪಾತ್ರ ಅಥವಾ ಸಿರಿವಂತಿಕೆ ಪಾತ್ರವನ್ನು ಎಕ್ಯುರೇಟಾಗಿ ನಿಭಾಯಿಸ್ತಾ ಇದ್ದಾರೆ ಅನ್ನುವಂಥ ಸಮದೃಷ್ಟಿ ಅಥವಾ ಏನು ಸಾಕ್ಷಿ ದೃಷ್ಟ ಭಾವದಲ್ಲಿ ಜಗತ್ತನ್ನು ನೋಡಿ ಎಂಜಾಯ್ ಮಾಡ್ತಾನೆ. ಆದರೆ ಒಬ್ಬ ಮನುಷ್ಯ ಈ ಜಗತ್ತನ್ನು ಬಹಳ ಕೆಟ್ಟ ದೃಷ್ಟಿಯಿಂದ ಅಥವಾ ಇದು ಯಾಕರೆ ಇದೆ ಜಗತ್ತು ಅನ್ನುವ ದೃಷ್ಟಿಯಲ್ಲಿ ನೋಡ್ತಾನೆ. ಅದಕ್ಕೆ ಬಾಬಾ ಹೇಳ್ತಾರೆ, ಹೊಸ ಜಗತ್ತು ನಿನ್ನೊಳಗೆ ಇದೇ ಕ್ಷಣದಲ್ಲಿ ಅನುಭವ ಮಾಡಲಿಕ್ಕೆ ನಿನ್ನ ಸಂಸ್ಕಾರಗಳನ್ನು ದಿವ್ಯೀಕರಣ ಮಾಡ್ಕೋ. ಅರ್ಥಾತ್ ಮನುಷ್ಯ ಜೀವನದಿಂದ ನ್ಯಾರ ಆಗಿ ನಿನ್ನ ಆತ್ಮದ ಸತ್ಯ ಸ್ವರೂಪದಲ್ಲಿ ಸ್ಥಿತ ಆಗು. ಜಗತ್ತನ್ನು ಅದೇ ದೃಷ್ಟಿಯಲ್ಲಿ ನೋಡಿದೊಂದು ಸಿನಿಮಾ, ಇದೊಂದು ನಾಟಕ ನಡೀತಾ ಇದೆ, ಎಲ್ಲ ಮನುಷ್ಯರು ತಮ್ಮ ಒಂದು ಪಾತ್ರವನ್ನು ಅಭಿನಯ ಮಾಡ್ತಾ ಇರುವಂಥ ಪರಮಾತ್ಮನ ಸಂತಾನ ಅನ್ನುವಂಥ ದೃಷ್ಟಿಕೋನನೇ ದಿವ್ಯ ಸಂಸ್ಕಾರ.